ನಮಸ್ಕಾರ. ನಮ್ಮ ಇಂದಿನ ವಿಷಯ Tsutomu Yamaguchi, ಎರಡು ಪರಮಾಣು ಅಸ್ತ್ರಗಳನ್ನು ಗೆದ್ದ ಮೃತ್ಯುಂಜಯ. ಅಪಘಾತಗಳು ಉಂಟಾದಾಗ ಬದುಕಿ ಉಳಿದವರು ನಾವು ಸಾವಿನ ಬಾಯೊಳಗೆ ಹೋಗಿ ಬಂದೀವಿ ಅಂತ ಹೇಳೋದನ್ನು ನೀವೆಲ್ಲ ಕೇಳಿರ್ತೀರಿ. ಹಾಗೆಯೇ ಸಾಯುವ ಸ್ಥಿತಿ ತಲುಪಿ ಬದುಕಿ ಉಳಿದವರನ್ನು ಮೃತ್ಯುಂಜಯರು, ಸಾವನ್ನು ಗೆದ್ದು ಬದುಕಿದವರು ಅನ್ನುವ ವಾಡಿಕೆ ಕೂಡ ಇದೆ. ಇಂದು ನಾವು ಮಾನವ ತಯಾರಿಸಿರುವ ಎಲ್ಲ ಅಸ್ತ್ರಗಳ ತಾಯಿಯಂತೆ ಪರಿಗಣಿತವಾಗಿರುವ ಪರಮಾಣು ಬಾಂಬ್ ದಾಳಿಗೆ ಎರಡು ಸಲ ತುತ್ತಾಗಿಯೂ ಬದುಕಿ ಉಳಿದ ಮೃತ್ಯುಂಜಯರ ಬಗ್ಗೆ ತಿಳ್ಕೊಳ್ಳೋಣ. ಎರಡನೇ ಜಾಗತಿಕ ಯುದ್ಧದ ಸಮಯದಲ್ಲಿ ನಾಜಿ ಜರ್ಮನಿ ಸೇರಿದಂತೆ ಅದರ ಬೆಂಬಲಿತ ದೇಶಗಳು ಹಲವು ನಿಟ್ಟಿನಲ್ಲಿ ಹಿಂಜರಿತಕೊಂಡು ಬಳಲಿ ಬಸವಳಿದಿರ್ತವೆ. ಆದರೆ ಇವೆಲ್ಲವುಗಳಿಗಿಂತಲೂ ಬೇರೆಯಾಗಿ ಜಪಾನು ತನ್ನದೇ ಆದ ಆವೇಶ ಮತ್ತು ಆಕ್ರೋಶದಲ್ಲಿ ಕದನವನ್ನು ಮುಂದುವರಿಸಿರುತ್ತೆ. ಈ ಕದನವನ್ನು ಕೊನೆಗಾಣಿಸೋದಕ್ಕೆ ಅಮೆರಿಕ ಸಂಯುಕ್ತ ಸಂಸ್ಥಾನ ಮಾನವ ಕುಲ ಎಂದಿಗೂ ಕೇಳದ ಕಂಡು ಅರಿಯದ ಹೊಸದಾಗಿ ತಾನು ಅಭಿವೃದ್ಧಿಪಡಿಸಿದ್ದ ಪರಮಾಣು ಅಸ್ತ್ರವನ್ನು ಜಪಾನ್ ಮೇಲೆ ಪ್ರಯೋಗ ಮಾಡೋದಕ್ಕೆ ಮುಂದಾಗುತ್ತೆ. ಇದರ ಪರಿಣಾಮವಾಗಿ ಆರು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದರಂದು ಲಿಟ್ಲ್ ಬಾಯ್ ಎನ್ನುವ ಮೊದಲ ಪರಮಾಣು ಅಸ್ತ್ರವನ್ನು ಮತ್ತೆ ಒಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದರಂದು ಫ್ಯಾಟ್ ಮ್ಯಾನ್ ಹೆಸರಿನ ಎರಡನೇ ಪರಮಾಣು ಅಸ್ತ್ರವನ್ನು ಅಂದರೆ ಬಾಂಬನ್ನು ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿ ಎನ್ನುವ ಎರಡು ನಗರಗಳ ನಗರಗಳ ಮೇಲೆ ಹಾಕುತ್ತೆ. ಈ ದಾಳಿಗಳಲ್ಲಿ ಸಾವಿರಾರು ಜನ ಮೊದಲ ಕ್ಷಣದಲ್ಲೇ ಸಾಯ್ತಾರೆ. ನಂತರದ ಹಾನಿಗಳಿಂದ ಸುಮಾರು ಎರಡು ಲಕ್ಷ ಜನ ಸಾಯ್ತಾರೆ. ಬದುಕಿ ಉಳಿದವರು ಅಂಗವಿಕಲರಾಗಿ, ವಿಕಿರಣದ ಸೋಂಕಿಗೆ ಒಳಗಾಗಿ, ಕ್ಯಾನ್ಸರ್ ಸೇರಿದಂತೆ ಹಲವು ರೋಗಗಳಿಗೆ, ವೈಕಲ್ಯಗಳಿಗೆ ತುತ್ತಾಗಿ ಉಸಿರಾಡುವ ಹೆಣಗಳಂತೆ ಆಗ್ತಾರೆ. ಇಂತಹ ಎರಡು ಭೀಕರ ಪರಮಾಣು ಬಾಂಬ್ಗಳ ದಾಳಿಗೆ ಒಳಗಾಗಿ ಕೂಡ ಸಾಯ್ದವರು ಕೂಡ ಕೆಲವರಿದ್ದರು. ಇವರಲ್ಲಿ ಅತ್ಯಂತ ಪ್ರಸಿದ್ಧರಾದಂಥವರು Tsutomu Yamaguchi. ಇವರು ಹಿರೋಶಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಆರು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದರಂದು ಮೊದಲ ಪರಮಾಣು ಬಾಂಬ್ ದಾಳಿ ಆದಾಗ ಅವರು ಗಾಯಗೊಳ್ತಾರೆ. ಮಹಾವಿನಾಶಕಾರಿ ಪರಮಾಣು ಬಾಂಬ್ ದಾಳಿಯನ್ನು ಅಣಕಿಸಿದ್ದವರು ತಮ್ಮ ಊರಾದ ನಾಗಸಾಕಿಗೆ ಮರಳ್ತಾರೆ. ಇದಾದ ಮೂರೇ ದಿನಗಳಲ್ಲಿ ಅಂದರೆ ಒಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದರಂದು ನಾಗಸಾಕಿ ನಗರವು ಕೂಡ ಪರಮಾಣು ಬಾಂಬ್ ದಾಳಿಗೆ ತುತ್ತಾಗುತ್ತೆ. ಈ ದಾಳಿನಲ್ಲಿ ಕೂಡ ಬದುಕಿ ಉಳಿದ Tsutomu Yamaguchi ಅವರು ಎರಡನೇ ಸಲವೂ ತಾವು ಬದುಕಿ ಉಳಿದ ಸಂಗತಿಯನ್ನ ದಾಖಲೆಗಳ ಜೊತೆಗೆ ಜಪಾನ್ ಸರ್ಕಾರಕ್ಕೆ ಮನದಟ್ಟು ಮಾಡ್ತಾರೆ, ಪ್ರಮಾಣ ಪತ್ರವನ್ನು ಪಡಿತಾರೆ. ಇವರನ್ನ ಅನುಸರಿಸಿ ಇನ್ನಿತರರು ಕೂಡ ತಾವು ಕೂಡ ಇದೇ ರೀತಿ ಪರಮಾಣು ಶಸ್ತ್ರದ ದಾಳಿಗೆ ಎರಡು ಸಲ ಒಳಗಾಗಿ ಬದುಕಿ ಉಳಿದಿದ್ದೀವಂತ ತಮ್ಮದೇ ಆದಂಥ ದಾಖಲೆಗಳನ್ನ ನೀಡ್ತಾರೆ. ಎರಡು ಸಲ ಪರಮಾಣು ಬಾಂಬ್ ದಾಳಿಗೆ ತುತ್ತಾಗಿಯೂ ಬದುಕಿದವರನ್ನ ಜಪಾನಿ ಭಾಷೆಯಲ್ಲಿ ನಿಜ್ಜು ಹಿಬಾಕುಶ ಅಂದ್ರೆ ಎರಡು ಸಲ ಬದುಕುಳಿದವರಂತ ಕರೀತಾರೆ. ಹಿರೋಶಿಮಾ ಮತ್ತು ನಾಗಸಾಕಿ ಎರಡು ದಾಳಿಗಳಲ್ಲಿ ಬದುಕಿ ಉಳಿದವರನ್ನ ಹುಡುಕಿ ಅವರ ಸ್ಥಿತಿ ಗತಿ ತಲ್ಲ ತಲ್ಲಣಗಳನ್ನು ತಿಳಿಯೋದಕ್ಕೆ ಹಲವಾರು ಜನ ಯತ್ನ ಮಾಡ್ತಾರೆ.
ಎರಡೂ ನಗರಗಳ ಬಾಂಬ್ ದಾಳಿಗೆ ತುತ್ತಾಗಿ ಅಂದಾಜು ನೂರ ಅರವತ್ತೈದು ಜನ ಬದುಕಿ ಉಳಿದಿದ್ದಾರೆಂದು ಗೊತ್ತಾದ ನಂತರ ಒಂದು ಸಾಕ್ಷ್ಯಚಿತ್ರದ ತಂಡ ಇದನ್ನು ಪತ್ತೆ ಹಚ್ಚೋದಕ್ಕೆ ಪ್ರಯತ್ನ ಮಾಡುತ್ತೆ. ಇದರ ಫಲಿತಾಂಶವಾಗಿ ಎರಡು ಸಾವಿರದ ಆರರಲ್ಲಿ Twice Survived the Doubly Atomic Bomb of Hiroshima and Nagasaki ಅನ್ನುವ ಸಾಕ್ಷ್ಯಚಿತ್ರವನ್ನು ವಿಶ್ವಸಂಸ್ಥೆಯಲ್ಲಿ ಪ್ರದರ್ಶನ ಮಾಡುತ್ತೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹುಟ್ಟಿದ್ದ ಜಪಾನಿನ ನಾಗಸಾಕಿ ಮೂಲದ ಇಂಜಿನಿಯರ್ ಆಗಿದ್ದ ತ್ಸುಟೋಮು ಯಮಗುಚಿ ಅವರು ಭೂಮಿಯ ಇತಿಹಾಸದಲ್ಲಿನೇ ವಿಶೇಷ ವ್ಯಕ್ತಿಗಳಲ್ಲಿ ಒಬ್ಬರು. ಏಕೆಂದರೆ ಎರಡು ಸಲ ಸಾವನ್ನು ಗೆದ್ದ ಮೃತ್ಯುಂಜಯ ಅವರು. ಪರಮಾಣು ಅಸ್ತ್ರಗಳನ್ನು ಹಂಗಿಸಿ ಬದುಕಿ ಉಳಿದಿದ್ದ ತ್ಸುಟೋಮು ಯಮಗುಚಿ ಎರಡ್ ಸಾವಿರದ ಹತ್ತರಲ್ಲಿ ತಮ್ಮ ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ನೈಸರ್ಗಿಕ ಸಹಜ ವಯೋವೃದ್ಧ ಕಾರಣಗಳಿಂದ ಕೊನೆ ಉಸಿರನ್ನು ಎಳೀತಾರೆ. ನಿಸರ್ಗದಲ್ಲಿ, ಜೀವ ಸೃಷ್ಟಿನಲ್ಲಿ ಮಾನವನ ವಿನಾಶವನ್ನು ಉಳಿದು ಬದುಕುವಂತಹ ಹಲವು ಸಾಧ್ಯತೆಗಳಿದ್ದಾವೆ ಅಂತ ಇದು ಇದರಿಂದ ನಮಗೆ ಗೊತ್ತಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇಂತಹ ನೈಸರ್ಗಿಕ ಸಾಮರ್ಥ್ಯದಿಂದ ಬದುಕಿ ಉಳಿದ, ಮಹಾನ್ ದುರಂತಗಳಿಂದ ಬದುಕಿ ಉಳಿದ ಇತರ ಜನರನ್ನ, ಇತರ ಪ್ರಾಣಿ ಮತ್ತು ಇತರ ಘಟನೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.